ನಮಸ್ಕಾರ ಪ್ರಿಯ ವೀಕ್ಷಕರೇ. ಹಳ್ಳೂರು ಗ್ರಾಮದ ದಿವಂಗತ ದೇವರಾಜ ಅರಸು ಹಾಸ್ಟೆಲ್ನಲ್ಲಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಅರಭಾವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಸಾಹುಕಾರ್ ಸನ್ಮಾನ್ಯ ಶ್ರೀ ಬಾಲಚಂದ್ರ ಅಣ್ಣ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಳ್ಳೂರು ಗ್ರಾಮದ ಯುವ ಸಂಘಟಕ ಮತ್ತು ಪರಿಸರ ಪ್ರೇಮಿ ಸಿದ್ದಣ್ಣ ದುರ್ದುಂಡಿ ಗೆಳೆಯರ ಬಳಗದ ವತಿಯಿಂದ ಗಿಡಗಳನ್ನು ನೆಡಲಾಯಿತು. ಸಾಹುಕಾರ್ ಅವರ ಹೆಸರಿನಲ್ಲಿ ನೆಟ್ಟ ಗಿಡಗಳನ್ನು ಮಕ್ಕಳಂತೆ ಪಾಲನೆ ಪೋಷಣೆ ಮಾಡುವ ಸಂಕಲ್ಪ ಮಾಡಲಾಯಿತು. ಮನೆಗೊಂದು ಊರಿಗೊಂದು ವನ ಎನ್ನುವಂತೆ ಪ್ರತಿಯೊಬ್ಬರೂ ಸುಂದರ ಪರಿಸರ ನಿರ್ಮಾಣ ಮಾಡೋಣ ಎಂದು ಯುವ ಸಂಘಟಕ ಹಾಗೂ ಪರಿಸರ ಪ್ರೇಮಿ ಸಿದ್ದಣ್ಣ ದುರ್ದುಂಡಿ ಯುವ ಮನಸ್ಸುಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮುತ್ತು ಕಲ್ಲೊಳ್ಳಿ, ಸಂಜು ಕುಲಗೋಡ, ಶ್ರೀಶೈಲ ಮರಿಚಂಡಿ ಹಾಗೂ ಯುವ ಮನಸ್ಸುಗಳು ಮುಂತಾದವರು ಉಪಸ್ಥಿತರಿದ್ದರು.
ಸುತ್ತರಿಗೆ ಒಬ್ಬ ಮಾಡೋ ತಗೋ, ನಿಲ್ ನೀರು ಬೇಡಗಪ್ಪ, ಈಗ ಒಬ್ಬ ಮಾಡ್ಕೊಲಿ. ಸುತ್ತರಿಗೆ ಒಬ್ಬ ಮಾಡಿ ಭಾಳ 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 ಸ್ವಲ್ಪ ಸ್ವಲ್ಪ ಅಷ್ಟೇ ನೀರನ್ನೆಲ್ಲ ಕಟ್ಟಾದ ಸಾಕು.